ಹೇಳುವೆ ಕತೆ ಹೇಳುವೆ, ಕೇಳಿರಿ ಕತೆ ಹೇಳುವೆ.
ಓ, ಶುರು ಆಯ್ತಾ ಹಬ್ಬದ ಕೆಲಸ?
ಹೌದು ಮೇಡಮ್.
ನೋಡಿ ಫ್ರೆಂಡ್ಸ್, ಫಸ್ಟು ಹಬ್ಬದ ಕೆಲಸ ಸೊ ನಮ್ಮ ಮನೆಯವರಿಂದ ಸ್ಟಾರ್ಟ್ ಆಗ್ತೈತೆ. ನಾನಿಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದು ಗಣಪತಿ ಹಬ್ಬದ ಹಿಂದಿನ ದಿನ ಶುಕ್ರವಾರದ ಕೆಲಸ. ಸೊ ಇವರು ಚೆಂಡು ಹೂವೆಲ್ಲ ಪೋಣಿಸಿದ ಥರದ್ದು ಬಿಟ್ಟು ಸೊ ಈ ಥರ ಹೂವೆಲ್ಲ ಬಿಡಿ ಬಿಡಿ ತಂದಿದ್ದಾರೆ. ಮೊನ್ನೆನೇ ಆ್ಯಕ್ಚುಲಿ ತಂದಿಟ್ಟಿದ್ರು, ನನಗೆ ಟೈಮ್ ಇಲ್ಲ ಅಂತ ನಾನು ಮುಟ್ಟೇ ಇಲ್ಲ ಇದು. ಸೊ ಇವಾಗ ನಾನು ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಲ್ಲ, ಹಾಗಾಗಿ ಹಾರ ಮಾಡ್ತಾ ಇದ್ದಾರೆ. ಏನ್ರಿ ಸರ್?
ಏನು ಮೇಡಮ್?
ಏನು ಹೇಳ್ತೀರಾ ಎಲ್ರಿಗೂ ಗಣಪತಿ ಹಬ್ಬದ ವಿಶೇಷ?
ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯಾವಾಗಲೂ ನಗ್ತಾ ಇರ್ರಿ ಜೀವನದಲ್ಲಿ.
ಮತ್ತೆ ಏನೇ ಬಂದ್ರೂ ಅದನ್ನು ಎದುರಿಸ್ಕೊಂಡು ಹೋಗ್ತಾ ಇರೋದೇ ಲೈಫ್ ಅಲ್ವೇನ್ರಿ?
ಲೈಫ್.
ಎಲ್ಲ ಒಂದು ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡು ಖುಷಿಯಾಗಿರಬೇಕು, ಅದೇ ಜೀವನ ಅಲ್ವೇನ್ರಿ?
ಎಸ್.
ನೀವು?
ನಾವು ಯಾವಾಗಲೂ ನಗ್ತಿರ್ತೀವಿ.
ನೋಡಿ, ಇವರಂತೂ ಯಾವಾಗಲೂ ನಗ್ತಾ ಇರ್ತಾರೆ ಸ್ವಾಮಿ. ಎಷ್ಟು ಹಾರ ಆಗುತ್ತೆ?
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಓಹೋಯ್, ನೋಡಿ ಸ್ವಾಮಿ.
ಏನು ನೋಡಬೇಕು?
ನಮ್ಮನ್ನ.
ನಿಮ್ಮಂಥವ್ರನ್ನ ನೋಡಬೇಕು, ನಗ್ತಾರೆ. ಎಷ್ಟು ಹಾರ ಆಗ್ತವೆ?
ಬರೋಬ್ಬರಿ ಆಗ್ತಾವ.
ಎರಡು, ನಮಗೆ ಎರಡು ಸಾಕು. ಇನ್ನೊಂದು ರೀ, ಗಣಪತಿ ಹಬ್ಬಕ್ಕೆ ನಿಮಗೆ ಒಂದು ಡೆಡಿಕೇಟ್ ಮಾಡಬೇಕು ದೇವರಿಗೆ ಸಾಂಗು ಅಂತಂದರೆ ಯಾವ್ದು ಹೇಳಕ್ಕೆ ಬಯಸ್ತೀರಾ?
ಹೇಳುವೆ ಕತೆ ಹೇಳುವೆ, ಕೇಳಿರಿ ಕತೆ ಹೇಳುವೆ, ಹೇಳುವೆ ಕತೆ ಹೇಳುವೆ, ಕೇಳಿರಿ ಕತೆ ಹೇಳುವೆ. ಒಂದು ದಿನ ಪಾರ್ವತಿಯು ಸ್ನಾನಗೃಹಕ್ಕೆ ಹೊರಟಳು. ಮಣ್ಣಿನಿಂದ ಮೂರ್ತಿಯ ಮಾಡಿ ಜೀವ ಅದಕ್ಕೆ ಇಟ್ಟಳು. ಅಮ್ಮ ನಿನ್ನ ಆಜ್ಞೆ ಏನು ಎಂದು ಕೇಳಿ ಕಂದನು. ಅಮ್ಮ ನಿನ್ನ ಆಜ್ಞೆ ಏನು ಎಂದು ಕೇಳಿ ಕಂದನು. ಕಾವಲಿರು ಎಂದಳು ಗೌರಿ ಒಲವಿಂದ, ಕಾವಲಿರು ಎಂದಳು ಗೌರಿ ಒಲವಿಂದ. ಹೇಳುವೆ ಕತೆ ಹೇಳುವೆ, ಕೇಳಿರಿ ಕತೆ ಹೇಳುವೆ. ಗೌರಿ ಪುತ್ರ ವಿನಾಯಕನಿಗೆ ಆನೆ ಮುಖವು ಬಂದ ಕತೆಯ ಹೇಳುವೆ ಕತೆ ಹೇಳುವೆ, ಕೇಳಿರಿ ಕತೆ ಹೇಳುವೆ. ಕಂದ ಕಾವಲಿರುವ ವೇಳೆ ಶಿವನು ಅಲ್ಲಿಗೆ ಬಂದ. ಶಿವನು ಯಾರೆಂದು ಅರಿಯದೆ ನಿಲ್ಲಿಸಿದನು ಕಂದ. ಒಳಗೆ ಬಿಡೆನು ಎಂದು ಕಂದ ಎನಲು, ಆಗ ಉಕ್ಕಿ ಬಂತು ಕೋಪದ ವನಲು, ಕೋಪದ ವನಲು.
ಬಂದಿತು ಕೋಪದ ವನಲು, ಕೋಪದ ವನಲು. ಕೋಪದಿಂದ ಶೂಲ ತೆಗೆದು ನಿಂತನು ತ್ರಿಪುರಾರಿ, ಕಂದನ ತಲೆ ಕತ್ತರಿಸಿದ ಕಾಮ ಸಂಬಾರಿ. ಶಬ್ದ ಕೇಳಿ ಒಳಗಿನಿಂದ ಓಡಿ ಬಂದಳು ಗೌರಿ. ಸತ್ತ ಮಗನ ಕಂಡು ಹತ್ತು ಗೋಳಾಡಿದಳು ನಾರಿ, ಹತ್ತು ಗೋಳಾಡಿದಳು ನಾರಿ. ಸತ್ತ ಹುಡುಗ ತನ್ನ ಮಗನು ಎಂದು ಹರಿತಾನೊಂದ ಶಿವನು, ಒಂದು ತಲೆಯ ಹರಸಿ ತನ್ನಿ ಎಂದು ಗಣಗಳಿಗೆಂದನು. ಹರಸಿ ಹೊರಟರು ಗಣಗಳು ದಿಕ್ಕು ದಿಕ್ಕಿಗೆ, ಆನೆ ಒಂದು ಮಲಗಿತು ಉತ್ತರ ದಿಕ್ಕಿಗೆ. ಆನೆ ತಲೆಯ ಕತ್ತರಿಸಿ ಶಿವನ ಬಳಿಗೆ ತಂದರು. ಅದನ್ನು ಮಗನ ದೇಹಕ್ಕಿಟ್ಟು ಜೀವ ತಂದನು ದೇವನು. ಜೀವ ತಂದಿನ ಕಂದನಿಗೆ ವಂದನೆಗೈದನು. ಸಂತಸದಿ ಮಗನ ತಬ್ಬಿ ಅವಗೆ ವರವಾಯಿಟ್ಟನು. ಇಂದಿನಿಂದ ಮೊದಲ ಪೂಜೆ ಎಂದು ನಿನಗೆ ಎಂದನು. ಗಣಗಣಿಗೆ ನಾಯಕ ನೀ ಎಂದು ಶಿವನು ನುಡಿದನು. ಅಂದಿನಿಂದ ಮದನ್ ದೈವನಾದ ವಿನಾಯಕ, ಭಕ್ತರ ವಿಘ್ನಗಳನ್ನು ಹರಿಸುವ ವಿನಾಯಕ, ಭಕ್ತರ ವಿಘ್ನಗಳನ್ನು ಹರಿಸುವ ವಿನಾಯಕ.
ಫೇವ್ರೆಟ್ ಸಾಂಗಾ?
ಎಸ್.
ಪ್ರತಿ ವರ್ಷ ಗಣಪತಿ ಹಬ್ಬದ ದಿನ ಇದೇ ಹೇಳ್ತೀರಲ್ಲ?
ಹೌದು.
ಸೊ ನನಗೂ ತುಂಬಾ ಇಷ್ಟ. ಅದರಲ್ಲೂ ನೀವು ಹೇಳೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ. Super super. So ನಿಮ್ಮೆಲ್ರಿಗೂ ಹೇಗೆ ಅನ್ನಿಸ್ತು ಇವ್ರು ಹೇಳಿರೋ ಹಾಡು? ಸೊ ಇಷ್ಟ ಆದರೆ ಕಮೆಂಟ್ ಮೂಲಕ, ಸೊ ನಮ್ಮ ಮನೆಯವ್ರು ಹೇಗೆ ಹೇಳಿದರು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ನಾನು ಈ ವಿಡಿಯೋ ಲೆಂತಿ ತೊಗೊಂಡು ಹೋಗ್ಬೇಕಂತಿದ್ದೆ, ಬಟ್ ಇವರು ಹಾಡು ಹೇಳೋದ್ರಿಂದ ಇವತ್ತೇ ವಿಡಿಯೋ ಮಾಡಿಕೊಂಡು ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ಮನೆಯವ್ರು ವಿಶೇಷವಾಗಿರ್ತಾರೆ. ಸೊ ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಬಾಯ್.